ಪರಸ್ಪರ ಏನು ಅವ್ರಿಗೆ ಅಧಿಕಾರಕ್ಕೆ ಬರಬೇಕು ಶಕ್ತಿನೇ ಇಲ್ಲ. ಆದರೆ ಮನಸ್ಸಿಗೆ ಬಂದ ಮಾತು. ಇದ್ರ ಕಾಪಿ ನಮಗೆಲ್ಲ. ಇದು ಬಹಳ ಪ್ರಾಮುಖ್ಯವಾದ ವಿಷಯ. ಈ ದೇಶ ಹಿಂದೆ ಲ್ಯಾಂಡ್ ರಿಫಾರ್ಮ್ಸ್ ಮಾಡಿದ್ವಿ, ಸಂಪತ್ತನ್ನು ಹಂಚ್ತೀವಿ ಅಂತ, ಇನ್ಕ್ಲೂಡಿಂಗ್ ಗೋಲ್ಡ್. ರಾಹುಲ್, ಇದನ್ನು ಎಲ್ರಿಗೂ ಕೊಡ್ತೇನೆ. ಇದು ಪ್ರಾಮುಖ್ಯವಾದ ವಿಷಯ. ಆದ್ದರಿಂದ ಇವತ್ತು ತಮ್ಮೆಲ್ಲರನ್ನ ಬರಮಾಡ್ಕೊಂಡು ಕೊನೆಯ ದಿನ ಸಾಯಂಕಾಲ 6 ಗಂಟೆವರೆಗೂ ಯಾವ ಆತಂಕ ಇಲ್ಲ. ತಾವು ದಯಮಾಡಿ ಇದಕ್ಕೆ ಮಹತ್ವ ಕೊಡಿ. ಪಾಪ ರಾಹುಲ್ ಗಾಂಧಿ ಎಲ್ಲರಿಗೂ
ಕೊಡ್ತೇವೆ.
ಎವ್ರಿಬಡಿ.
ಸರ್, ಏನು ಬೇರೆ ಏನೇನು ಹೇಳ್ತೀರಾ ಸರ್?
ಸರ್, ಪ್ರಶ್ನೆ ಕೇಳ್ಬೋದಾ ಸರ್?
ಪ್ರಶ್ನೆ ಕೇಳ್ಬೋದಾ?
ಪ್ರಶ್ನೆ ಕೇಳ್ಬೋದಾ?
ಅಂದ್ರೆ
ಸರ್, ಪ್ರಶ್ನೆ ಕೇಳ್ಬೋದಾ ಸರ್?
ಪ್ರಶ್ನೆ ಸರ್.
ಕೇಳಿ.
ಹೇಗಿದೆ ಸರ್ ಈಗ ವಾತಾವರಣ? 2 ದಿನ ಇದೆ ಸರ್ ಚುನಾವಣೆಗೆ, 2 ದಿವಸ ಇದೆ. ನಿಮ್ಮ ಪ್ರಕಾರ ಏನಿದೆ ಸರ್ ಪೊಲಿಟಿಕಲಿ? ಏನು ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ?
ನೋಡಿ, ನಾನು ಕಾವೇರಿ ಬೇಸಿನ್ಗೆ ಸಂಬಂಧಪಟ್ಟ ಎಲ್ಲ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿದ್ದೇನೆ. ಪ್ರಧಾನಮಂತ್ರಿಗಳ ಜೊತೆ 2 ಸಭೆ ಮಾಡಿದ್ದೇನೆ. ಒಂದು ಚಿಕ್ಕಬಳ್ಳಾಪುರದಲ್ಲಿ, ಇನ್ನೊಂದು ಮೈಸೂರು. ಎರಡನೇ ಹಂತದ ಚುನಾವಣೆ ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ. ಎರಡನೇ ಹಂತದ ಚುನಾವಣೆ 7ನೇ ತಾರೀಕು ಮೇ. ಶಿವಮೊಗ್ಗನೂ ಸೇರಿದಂತೆ ಎರಡನೇ ಹಂತದ ಚುನಾವಣೆ ಇದೆ. ನಾನು ಇನ್ನೂ ಅಲ್ಲಿಗೆ ಹೋಗಿಲ್ಲ. ಬಹುಶಃ ರಾಯಚೂರು, ನಾನು 18 ತಿಂಗಳಲ್ಲಿ 172 ಕಿಲೋಮೀಟರ್ ನಾನೇ ಇದು ರಾಯಚೂರು ಜಿಲ್ಲೆ 4 ವಿಧಾನಸಭಾ ಕ್ಷೇತ್ರ.
ಆಫ್ ಮಾಡ್ಬಿಡಿ.
ಅದರಿಂದ ಆ ಭಾಗಕ್ಕೆ ಹೋಗಿಲ್ಲ. ಆದರೆ ಈ ಭಾಗದಲ್ಲಿ ನಾನು ಓವರ್ ಎಸ್ಟಿಮೇಟ್ ಮಾಡ್ತೀನಿ ಅಂತ ಭಾವಿಸ್ಬೇಡಿ. ಎರಡು ಅಂದರೆ BJP ಮತ್ತು JDS. ನೀವು ಕೆಲವು ಕಡೆ ನೀವು ಕೇಳ್ಬೋದು, ಹಾಸನದಲ್ಲಿ ಭಾರತೀಯ ಜನತಾ ಪಾರ್ಟಿ ಕೆಲವರು ವಿರೋಧ ಮಾಡ್ತಾರೆ, ನೀವು ಕೇಳ್ಬೋದು ನನಗೆ, ಅದು ನಾನೇ ಹೇಳಿ. ಇದೇನೇ ಇದ್ರು ಅಂತ ಹೇಳಿ ಇವತ್ತು ಕಾವೇರಿ ಬೇಸಿನಲ್ಲಿ ಎಲ್ಲ ಸ್ಥಾನಗಳನ್ನು ಗೆಲ್ಲುವ ಸಾಧ್ಯತೆ ಇದೆ.
ಸರ್, ಬೆಂಗಳೂರು ಗ್ರಾಮಾಂತರ ಮತ್ತೆ ಮಂಡ್ಯ ಸರ್ ಪ್ರಮುಖವಾಗಿ.
ಸರಿ.
ನಾನು ಒಂದು ಮಾತನ್ನು ಹೇಳಿದೆ, ನೀವು ಹಾಸನದಲ್ಲಿ not all, ಕೆಲವು ವ್ಯಕ್ತಿಗಳು ಭಾರತೀಯ ಜನತಾ ಪಾರ್ಟಿಯ ಅವರು ಕೋಆಪರೇಟ್ ಮಾಡ್ತಾ ಇದ್ದಾರೆ. ನಾನು ಇದನ್ನು ಗಮನದಲ್ಲಿ ಇಟ್ಕೊಂಡೇ ಹೇಳಿದ್ದೇನೆ, ಕಾವೇರಿ ಬೇಸಿನ ಎಲ್ಲ ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ. ಈಗ ಮಂಡ್ಯದಲ್ಲಿ ಸುಮಲತಾ ಅವರು ಕುಮಾರಸ್ವಾಮಿಗೆ ಕೋಆಪರೇಟ್ ಮಾಡಿ, ಅದರಿಂದ ನೀವು ಕುಮಾರಸ್ವಾಮಿಗೆ ಆಗ್ತಾ ಇದ್ದಾರೆ. ಹಾಗೆಯೇ ಪ್ರಾಮುಖ್ಯವಾಗಿ ನಮ್ಮ ಮುಂದೆ ಇರೋದು ಯಾವ ಕಾವೇರಿ ನೀರಿನ ಸಮಸ್ಯೆ ಇದೆಯೋ ಅದು ಇವತ್ತು ಈ ಕಾವೇರಿ ಬೇಸಿನ ಜೀವನ್ ಮರಣದ ಪ್ರಶ್ನೆ.
ಆದ್ದರಿಂದಲೇ 28ಕ್ಕೆ 28 ಸ್ಥಾನ ಗೆಲ್ಲೇಬೇಕು ಅನ್ನುವ, ಯಾರು ಎಷ್ಟೇ ಪ್ರಚಾರ ಮಾಡಲಿ, ಪ್ರಚಾರ ಹಾಗೂ ಪ್ರಚಾರ ಏನೇ ಮಾಡಲಿ, ಜನಗಳ ಮನಸ್ಸಿನಲ್ಲಿ ಯಾವ ಈ ದೇವೇಗೌಡ 91ನೇ ವಯಸ್ಸಲ್ಲಿ ಹೋರಾಟ ಮಾಡ್ತಾ ಇದ್ದಾನೋ ಅದು ಎಲ್ಲರ ಮನಸ್ಸಿಗೆ ನಾಟಿ. ಮೋದಿಯವರು ಅಣ್ಣ ಅಣ್ಣ DK ಮಾತ್ರ.